ತುಂಬಾ ಧನ್ಯವಾದ ಅಣ್ಣ, ನಿನ್ನ ಜೀವನ ತುಂಬಾ ಒಳ್ಳೇದಾಗುತ್ತೆ.
ಆಮೇಲೆ ಆ ಗಿಳಿ ಆ ಹೂವನ್ನು ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ. ಗಿಳಿ ಅಲ್ಲಿಂದ ಹೋಗ್ತಾ ಇರೋದನ್ನ ನೋಡಿ ಪಿಂಕಿ ಸಂತೋಷ ಪಡುತ್ತೆ. ಸ್ವಲ್ಪತ್ತಲ್ಲೇ ಮಿಂಕು ಬಾಯಲ್ಲಿ ಹೂವನ್ನು ಎತ್ಕೊಂಡು ಅವರ ಅಮ್ಮನ ಹತ್ರ ಹೋಗಿ ಇಡುತ್ತೆ.
ನಾ ವಿನ್ನಾದೆ ವಿನ್ನಾದೆ.
ಸಬ್ಬಾಷ್ ಮಗನೇ, ಆದ್ರೆ ಪಿಂಕು ಎಲ್ಲಿದ್ದಾನೆ?
ಅವನು ಬರ್ತಿದ್ದಾನೆ.
ಆಗ ಪಿಂಕು ಖಾಲಿ ಕೈಯಲ್ಲಿ ಅಲ್ಲಿ ಬರೋದನ್ನ ನೋಡಿ, ಮಗನೇ ಪಿಂಕು, ಹೂವ ಎಲ್ಲಿ? ಮಿಂಕು ಹೂವ ತಂದು ಅವನು ಅರ್ಹನು ಅಂತ ಪ್ರೂವ್ ಮಾಡ್ದ. ನನ್ನ ಜೊತೆ ಮನೆಯಲ್ಲಿ ಮಿಂಕು ಮಾತ್ರನೇ ಇರಕ್ಕಾಗತ್ತೆ.
ಏನಿಲ್ಲ ಅಮ್ಮ, ಅವನು ನನ್ನ ತಮ್ಮ ಅಲ್ವಾ, ನನಗೂ ಕೂಡ ತುಂಬಾ ಖುಷಿ ಇದೆ. ಈ.
ನಾನು ಮನೆಗೆ ಹೋಗ್ತೀನಿ.
ಮಿಂಕು ಆ ಮನೆಯೊಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಆಗ ಆ ಮನೆಯ ಬಾಗಿಲು ತಕ್ಷಣ ಅದಷ್ಟಗದೇ ಮುಚ್ಕೊಂಡ್ಬಿಡುತ್ತೆ.
ಅರೆ, ಏನಿದು?
ಅದನ್ ನೋಡಿ ಅವ್ರು ಮೂವರು ಶಾಕ್ ಆಗ್ಬಿಡ್ತಾರೆ. ಅದೇ ಸಮಯದಲ್ಲಿ ಅಲ್ಲಿಗೆ ದೇವತೆ ಪ್ರತ್ಯಕ್ಷ ಆಗ್ತಾಳೆ. ಮಿಂಕು, ನಿಮ್ಮ ತಾಯಿ ಅವಳ ಜೀವನದಲ್ಲಿ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾಳೆ. ಎಷ್ಟೋ ಜಂತುಗಳಿಗೆ ಸಮಸ್ಯೆ ಬಂದಾಗ ಅವಳು ಸಹಾಯ ಮಾಡಿದ್ದಾಳೆ. ಅದಕ್ಕೆ ಸಂತೋಷವಾಗಿ ನಾನು ಅವಳಿಗೆ ಈ ಬಹುಮಾನ ಕೊಟ್ಟೆ. ನಾನ್ ನಿಮ್ಮನ್ನ ಈ ಹೂವ ತರದಕ್ಕೆ ಕಳ್ಸಿದ್ದು ನೀವು ಹೂವ ತರಕ್ಕಾಗತ್ತಾ ಅಂತ ಮಾತ್ರ ಅಲ್ಲ.